ಕಾಂಗ್ರೆಸ್ ಪಕ್ಷದಲ್ಲಿ ಅರ್ಜುನ್ ರಾಠೋಡ, ಆಮೇಲೆ ಬಿ ಬಿ ಲಮಾಣಿ ಅವರು, ಒಂದು ಏಳೆಂಟು ಜನ ಇದ್ದಾರೆ ನಮ್ಮ ಸಮಾಜದ ಹಿರಿಯರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅವರು. ಹಾಗಾಗಿ ಕಾಂಗ್ರೆಸ್ಸಿನ ಪರವಾಗಿ ಅವರು ಮಾತಾಡೋದು ಸಹಜ. ಆದ್ರೆ ನಾನು ಅವರಿಗೆ ನೆನಪು ಮಾಡಿಕೊಡೋಕ್ಕೆ ಇಚ್ಛೆ ಪಡ್ತೀನಿ. 2008, ಸಾರಿ, 2009, 14 ಅದರ ಮುಂಚೆದೊಂದು ಪ್ರಕಾಶ್ ರಾಠೋಡ್ ಅವರು ಇವತ್ತಿನೇನು MLC ಇದ್ದಾರೆ, ಇವರು MP ಎಲೆಕ್ಷನ್ಗೆ 3 ಸಲ ಚುನಾವಣೆಗೆ ಇಲ್ಲಿ ನಿಂತಿದ್ರು ಬಿಜಾಪುರದಲ್ಲಿ. ಅವ್ರಿಗೆ ಗೊತ್ತಿರಲಿ ಆದ್ಮೇಲೆ ಪ್ರಕಾಶ್ ರಾಠೋಡನ್ನ ಸೋಲಿಸಿದ್ದು BJP ಪಾರ್ಟಿದವರಲ್ಲ, ಅವರು ಕಾಂಗ್ರೆಸ್ ಪಾರ್ಟಿದವರೇ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದು ಎಲ್ಲ ಇಡೀ ಜಿಲ್ಲೆಯಲ್ಲಿ ಸಣ್ಣ ನಮ್ಮ ತಾಂಡಾದಲ್ಲಿ ಹೋಗಿ ನೀವು ಬೇಕಾದ್ರೆ ಸರ್ವೆ ಮಾಡ್ಕೊಂಡು ಬರ್ರಿ. ಹಿಂದಿನ 3 ಚುನಾವಣೆಯಲ್ಲಿ ಪ್ರಕಾಶ್ ರಾಠೋಡರನ್ನ ಸೋಲ್ಸಕ್ಕೆ ಕಾರಣ ಯಾರಪ್ಪ ಅಂತೇಳಿ ನೀವು ಸಣ್ಣ ಹುಡುಗರು ಕೇಳಿದ್ರು ಅವ್ರು ಹೇಳ್ತಾರೆ. ಯಾವ್ಯಾವ ರಾಜಕಾರಣಿಗಳ ಹೆಸರು ಹೇಳ್ತಾರ ತಮಗೆಲ್ಲರಿಗೂ ಗೊತ್ತಾಗ್ತದೆ. ನಾನು ಯಾರ್ದು ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ. ಅವರು ಇನ್ನೂ ಭಾಳಷ್ಟು ಹಿಂದಿದ್ದಾರೆ, ಇನ್ನೂ ಯಾವ ಕಾಲದಲ್ಲಿ ಇದ್ದಾರೆ ಗೊತ್ತಿಲ್ಲ. ಇಂದಿರಾ ಗಾಂಧಿ, ಹೌದು, ಇಂದಿರಾ ಗಾಂಧಿ ಕಾಲದಿದ್ದಾಗ ನಾವೆಲ್ಲ ಕಾಂಗ್ರೆಸ್ಸೇ ಇದ್ವಿ. ನಮ್ಮ ಸಮಾಜ ಬಹುತೇಕ ಕಾಂಗ್ರೆಸ್ ಸಪೋರ್ಟ್ ಮಾಡಿ ನಿಜ. ಈ ಒಂದು ವಿಷಯ ಸರಿ ಹೇಳಿದ್ದಾರೆ ಅವರು. ಬಟ್ ಅವ್ರು ಏನು ಹೇಳಿದ್ದಾರೆ, ಚುನಾವಣೆಯಲ್ಲಿ ನಾವು 100 ಸೀಟನ್ನು ಕೆಡವಕ್ಕೆ ನಮ್ಮ ಸಮಾಜ ಕಾರಣ ಅಂತೇಳಿ. ಸಮಾಜ ಕಾರಣ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಸುಳ್ಳು ಗ್ಯಾರಂಟಿಗಳು ಮತ್ತು ನಮ್ಮ ಪಕ್ಷದಿಂದ ಕೆಲವು ನಿರ್ಧಾರಗಳು ಸರಿಯಾದ ಸಮಯದಲ್ಲಿ ಆಗಲಾರ್ದಕ್ಕೆ ನಾವು ಸೋತೀವಿ ಅಂತೇಳಿ ಅದಕ್ಕೆ ನಾವೆಲ್ಲರೂ ಇದರ ಹಿಂದೆನೂ ಸಹ ತಮಗೆ ತಿಳಿಸಿದ್ವಿ. ಕಾರಣ ಏನಂದ್ರೆ ಒಳ ಮೀಸಲಾತಿ ಬಗ್ಗೆ ಅವರು ಮಾತಾಡಿದ್ದಾರೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ
ಒಳ ಮೀಸಲಾತಿಯಿಂದ ನಮ್ಮ ಸಮಾಜಕ್ಕೆ ಯಾವುದೇ ಅನ್ಯಾಯ ಆಗಿಲ್ಲ, ಇದು ಮೊದಲನೇದು. ಎರಡನೇದು ಏನಪ್ಪಾ ಅಂದ್ರೆ ಅವ್ರು ಏನು ಹೇಳಿದ್ದಾರೆ, ಒಳ ಮೀಸಲಾತಿ ಮಾಡಿದಾಗ ಯಾವ ಸರ್ಕಾರ ಈ ಸದಾಶಿವ ಆಯೋಗನ ರಚನೆ ಮಾಡಿತ್ತು ಅನ್ನೋದು ನಾನು ಅವ್ರಿಗೆ ಪ್ರಶ್ನೆ ಕೇಳ್ತೀನಿ.
ಉಪಾಧ್ಯಕ್ಷ
SM Krishna ಮುಖ್ಯಮಂತ್ರಿ ಇದ್ದಾಗ ಈ ಸದಾಶಿವ ಆಯೋಗನ ರಚನೆ ಮಾಡಿ ಕೆಲಸ ಪ್ರಾರಂಭ ಮಾಡ್ಸಕ್ಕೆ ಹಚ್ಚಿದ್ದು ಅವರು, ಕಾಂಗ್ರೆಸ್ದವರು.
ಪತ್ರಿಕಾಗೋಷ್ಠಿಯಲ್ಲಿ.
ಅದನ್ನು ತಂದ BJP ಭಾರತೀಯ ಜನತಾ ಪಕ್ಷದ ಮೇಲೆ ಹಾಕುವಂಥ ಕೆಲಸ ಮಾಡ್ತಾರೆ. ಸಾಮಾಜಿಕ ನ್ಯಾಯ ಅನ್ನೋದೇನು ಬೇಕು, ಎಲ್ಲರಿಗೂ ಸಮಪಾಲು ಅಂದಂಗೆ ಎಲ್ಲರಿಗೂ ಸರಿಸಮಾನ, ದಲಿತರಲ್ಲಿ ಮೇಲ್ ಕೀಳು ಮಾಡೋದು ಬೇಡ, ಜಾತಿ ಜನಸಂಖ್ಯೆ ಅನುಗುಣವಾಗಿ ನಾವು ಈ ಮೀಸಲಾತಿಯನ್ನು ಮಾಡಬೇಕಂತೇಳಿ ಸಾಕಷ್ಟು ಒತ್ತಡಗಳ ಮಧ್ಯನೂ ಸಹ ಭಾರತೀಯ ಜನತಾ ಪಕ್ಷದ ಒಂದು ನಿರ್ಧಾರ ಮಾಡಿದರು. ಅದರಿಂದ.